ಎಲ್ಲಾ ದಲಿತರು ಓಟ್ಗಳನ್ನು ಪಡೆದಲ್ಲೇ ಇವ್ರು ಇಷ್ಟು ಹಾರಿಸಿ ಬಂದು ಶಾಸಕರಾಗ್ಯಾರ ಸರ್. ಮತ್ತು ದಲಿತರಿಗೆ ಇವತ್ತು ಯಾವ ಯೋಜನೆಗಳಿಲ್ಲ, ಯಾವ ಒಂದ್ ರೂಪಾಯಿ ಅನುದಾನ ಇವತ್ತು ಪೂಜೆ ಮಾಡಿರ್ತಕ್ಕಂಥ ನಮ್ಮ ತಾಲೂಕ್ದಾಗ ಉದಾಹರಣೆ ಇಲ್ಲ. ಮತ್ತೆ ಇದು ಅನ್ಯಾಯನೇ ಅಲ್ಲ ಸರ್, ದಲಿತ ವಿರೋಧಿ ಶಾಸಕನೇ ಇಲ್ಲ. ಖಂಡಿತವಾಗಿ ದಲಿತ ವಿರೋಧಿ ಶಾಸಕರು ಸಾಕರು ಬಲ್ಲಿ ಏನಾಗ್ಯದಪ್ಪ ಅಂದ್ರೆ ಬರೇ ಪೂಜೆ ಮಾಡ್ತಕ್ಕಂಥದ್ದು ಟೆಂಡರ್ ಕರಿತಾ ಇರಲ್ಲ ರೀ, ಟೆಂಡರ್ ಕೆಲಸ. ಆ ಟೆಂಡರ್ ಕೆಲಸಗಳ ಪೂಜೆನೆ ನೋಡಿ ನಾವು. ದಲಿತರ ಉದ್ಧಾರ ಪೂಜೆಗಳು, ದಲಿತರ ಯೋಜನೆಗಳು, ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳು ಇನ್ನೂ ನೋಡೇ ಇಲ್ಲ. ನಮ್ಮ ಹಿಟ್ಲರ್ ಆಡಳಿತ ಕೂಡ ಈ ಒಂದು ಸಿಂದಗಿಯಲ್ಲಿ ನಡೆದದ ಅಂತದ್ದು ನಾ ಖಂಡಿತವಾಗಿ ಹೇಳ್ತಾ ಇದ್ದೀನಿ ಸರ್. ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕಾ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನಾಗಿದ್ದಾರಪ್ಪ ಅಂದ್ರೆ ಶಾಸಕರ ಗುಲಾಮಗಿರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ SC subsidy ಒಳಗ ಒಂದು ಬೋರ್ವೆಲ್ ಇದು ಬಂದದಲ್ರಿ, ಸಿಂಪ್ಲರ್ ಪೈಪ ಅಥವಾ ಒಂದು ಇದು ಎಣ್ಣೆ ಹೊಡಿ ಪಂಪ್ ಬಂದವಲ್ಲ ಸರ್ ಅಂತ ನಾವು ಕೇಳಿದಾಗ ಆ ಅಧಿಕಾರಿಗಳು ಖಂಡಿತವಾಗಿ ಏನ್ ಉತ್ತರ ಕೊಡ್ತಾ ಇದಾರಪ್ಪ ಅಂದ್ರ ಶಾಸಕರ ಲೆಟರ್ ತಂಬರಿ ನಿಮಗ್ ಕೊಡ್ತೀವಿ, ಇಲ್ಲಿಗೆ ನಿಮಗ್ ಕೊಡಲ್ಲ ಅಂತಕ್ಕಂಥ ಹೇಳ್ತಾ ಇದ್ದಾರೆ. ಸರ, ಶಾಸಕರು ಅನುದಾನ ತಂದಿರ್ತಕ್ಕಂಥದ್ದು ಬರೇ ಮಾತಿನಲ್ಲಿದೆ. ಏನಾದ್ರು ತಂದು ಮಾಡಿರ್ತಕ್ಕಂಥ ಯೋಜನೆಗಳು ಕಾಗದ ಪತ್ರದಲ್ಲಿ ನಮ್ಗೆ ತೋರಿಸಲ್ರಿ ಇರೋದು ಇವರು ದಲಿತ ವಿರೋಧಿ ಶಾಸಕ ಅಂತಕ್ಕಂಥ ಮಾತನ್ನು ಕೂಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಮುಂದಿನ ದಿನಮಾನ ಎಲ್ಲಾ ದಲಿತರು ಇವರಿಗೆ ಉತ್ತರ ಕೊಡುವಂತ ಕಾಲ ಬಂದೇ ಬರ್ತದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾರಿಗಿದೆ ದಲಿತರಿಗೆ? ದಲಿತರಿಗೆ ಏನು ಮಾಡ್ಯಾರ ಇವ್ರು? ಒಂದು ಉದಾಹರಣೆ ಕೊಡುವಂತ ದಲಿತ ಸಮುದಾಯ ಇವ್ರು ಹಾರಿಸಿ ಬಂದಿದ್ದೆ ದಲಿತ ಸಮುದಾಯಗಳಲ್ಲಿ ಕಾಲಿಟ್ಟಿಲ್ಲ ಇವ್ರು ಶಾಸಕರು. 50,000 ಓಡ್ತು ಅಂದ್ರೆ ನಮ್ಮ SC ಸಮುದಾಯದಿಂದ 50,000ಕ್ಕೆ 2 ಬೋರ 1 ಬೋರ ಹಾಕಿದ್ರೆ ಯಾವ ನ್ಯಾಯ ಸರ್ ಇದು? ಡಾಕ್ಟರ್ ಬಾಬಾ ಸಾಹೇಬ್ರ ಹೆಸರು ಹೇಳಿ ಹಾರಿಸಿ ಬಂದಿರತಕ್ಕಂತ ಇವತ್ತ ಸಿಂದಗಿ ತಾಲೂಕಿನ ಶಾಸಕರು ಇವತ್ತ ಏನಾಗ್ಯದಪ್ಪ ಅಂದ್ರ ಇವತ್ತು ಯಾವುದೇ ರೀತಿ ಗುದ್ದಲಿ ಪೂಜೆ, ಇವತ್ತು ಬಾಬಾ ಭವನಗಳ ಗುದ್ದಲಿ ಪೂಜೆ ನೀವು ಸಿಂದಗಿ ತಾಲೂಕಿನಲ್ಲಿ ಒಂದಾದರೂ ತೋರಿಸ್ರಿ ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗ್ಯದ ಸರ್.
ವೀಕ್ಷಕರೇ ನಮಸ್ಕಾರ, ನ್ಯೂಸ್ ಸ್ಪೀಡ್ ಪೋಸ್ಟ್ಗೆ ಸ್ವಾಗತ. ನಾನು ಸಂಗಮೇಶ್ ಡಿಗ್ಗಿ. ನಮ್ಮ ಜೊತೆ ಇವತ್ತು ಸಿಂದಗಿಯ SC ಮೋರ್ಚಾದ ಅಧ್ಯಕ್ಷರಾದಂಥ ಶ್ರೀಕಾಂತ್ ಬಿಜಾಪುರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ನಾನು ಅವರನ್ನ ನೇರವಾಗಿ ಮಾತಾಡ್ಸ್ಕೊಂಡು ಹೋಗ್ತೇನೆ. ಸರ್
ಸರ್ ನಮಸ್ಕಾರ ಸರ್.
ಸರ್ ಹೇಳಿ ಸರ್, ತಮ್ಮ ಸಮಸ್ಯೆಗಳೇನೇನು?
ಸರ್, ನಮ್ಮ ಸಮಸ್ಯೆಗಳು ಇವತ್ತ SC ಇವತ್ತ ಸಿಂದಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಯೋಜನೆಗಳು ಕುಂದು ಕೊರತೆಗಳು ಭಾಳ ಆಗ್ಯಾವ ಸರ್, ಅಸ್ತವ್ಯಸ್ತ ಭಾಳ ಆಗ್ಯದ. ಆ ಯೋಜನೆಗಳು ಇವತ್ತು ಯಾರಿಗೆ ತಲುಪ್ತಾ ಇಲ್ಲ ಸರ್. ಯಾಕಪ್ಪ ಅಂದ್ರ ಬರೇ ಹೆಸ್ರಿಗೆ ಮಾತ್ರ ನಮ್ಮ SC ಯೋಜನೆಗಳು ಇವತ್ತು ಏನಾಗ್ಯಾವಪ್ಪ ಅಂದ್ರ ಹೆಸ್ರಿಗೆ ಮಾತ್ರ ಅವ್ರಿ. ಆದ್ರೆ ಸರಿಯಾದಂಥ ಫಲಾನುಭವಿಗಳಿಗೆ, SC ಫಲಾನುಭವಿಗಳಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂಥ ಯೋಜನೆಗಳು ಇವತ್ತು ವಿಫಲವಾಗ್ತದೆ ಅಂತ ನಾನು ತಾಲೂಕಿನಲ್ಲಿ ಭಾಳ ವಿಫಲ ಆಗ್ಯದ ಸರ್ ಇದು.
ಯಾವ ರೀತಿಯ ಯೋಜನೆಗಳು ವಿಫಲವಾಗಿದಾವೆ
ಸರ್? ಯಾವ ರೀತಿಯಪ್ಪ ಅಂದ್ರೆ ನಮ್ಮ ತಾಲೂಕಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಗಳಾಗಿಲ್ರಿ ಮತ್ತು ಜಗಜೀವನ ರಾಮನ ಭವನಗಳಾಗಿಲ್ರಿ, ಅಥವಾ ಇವತ್ತು ತಾಲೂಕಿನಲ್ಲಿ CC ರಸ್ತೆಗಳು SC ಸಮುದಾಯ ಹೆಸರಿನಲ್ಲಿ ಅವು ಏನಾಗತ್ತವಪ್ಪ ಅಂದ್ರೆ ಈಗ 2 ವರ್ಷಗಳ ಕಾಲ ಇವತ್ತು ಇಲ್ಲಿ ಲೋಕಲ್ ಶಾಸಕರು ಇವತ್ತು MLA ಆಗ್ಯಾರ. ಇವತ್ತ ನಮ್ಮ SC ಸಮುದಾಯದ ಕನಿಷ್ಠ ಒಂದು 60,000 ಓಟ್ಗಳು ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತ ಕಾಂಗ್ರೆಸ್ ಬಿಜೆಪಿ ಪಕ್ಷ ವಿರೋಧ ಪಕ್ಷ ವಿರೋಧ ಮಾಡ್ತಾ ಇದ್ದಾರೆ ಅಂತ ಅದನ್ನು ಬಳಕೆ ಮಾಡ್ಕೊಂಡು ಇವತ್ತು ನಮ್ಮ ಓಟನ್ನು ತಗೊಂಡು ಇವತ್ತು ತಾಲೂಕ್ನ್ಯಾಗ್ರಿ ಇವತ್ತು ಹಾರಿಸಿ ಬಂದಾರ. ಆದ್ರೆ ಅದೇ ಹಾರಿಸಿ ಬಂದಿರತಕ್ಕಂತ ಶಾಸಕರು ಇವತ್ತ ನಮ್ಮ ಯೋಜನೆಗಳನ್ನು ಇವತ್ತು ಒಂದ್ ಕಡೆನೂ ಒಂದು ಗುದಲಿ ಪೂಜೆ ಮಾಡಿರ್ತಕ್ಕಂಥ ಉದಾಹರಣೆಯೂ ಕೂಡ ಇಲ್ಲ. ಅವರು ಬೇಕಾದಂಗೆ ತೋರ್ಸಲಕ್ರಿ ಅವ್ರ ತಾಲೂಕದಾಗ. ಅದೇ ಹಿಂದೆ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಭೂಸನೂರ್ ಸಾಹೇಬ್ರಿದ್ದಾಗ ನಮ್ಮ ಒಂದು ಕನಿಷ್ಠ ನಮ್ಮ ತಾಲೂಕಿನಲ್ಲಿ 70 ಭವನಗಳು ಮಾಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 70 ಭವನಗಳು ಮಾಡ್ಯಾರ್ರಿ. ಅಲ್ಲಿದ ಬಾಬು ಜಗಜೀವನರಾಮರ ಭವನಗಳನ್ನು ಕೂಡ ಸಾಕಷ್ಟು ಮಾಡ್ಯಾರ. ಮತ್ತು ಸಾಕಷ್ಟು ರೈತರ SC ಫಲಾನುಭವಿ ರೈತರಿಗೆ ಸಿಗ್ತಕ್ಕಂತ ಯೋಜನೆಗಳು ಕೂಡ ಒಪ್ಪಿಸಿದ್ದಾರೆ. ಆದ್ರೆ ಇವರು 2 ವರ್ಷಗಳ ಕಾಲ ಆದ್ರೂ ಒಂದು SC ಫಲಾನುಭವಿ ಕೂಡ SC ಯೋಜನೆಗಳು ತಲುಪಿಲ್ಲ, ಒಂದು ಕೂಡ ಭವನಗಳು ಮಾಡಿಲ್ಲ, ಒಂದು ಕೂಡ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ರ ಹೆಸರು ಹೇಳಿ ಹಾರಿಸಿ ಬಂದಿರತಕ್ಕಂತ ಇವತ್ತ ಸಿಂದಗಿ ತಾಲೂಕಿನ ಶಾಸಕರು ಇವತ್ತ ಏನಾಗ್ಯದಪ್ಪ ಅಂದ್ರ ಇವತ್ತು ಯಾವುದೇ ರೀತಿ ಗುದಲಿ ಪೂಜೆ ಇವತ್ತು ಬಾಬಾ ಭವನಗಳ ಗುದಲಿ ಪೂಜೆ ನೀವು ಸಿಂದಗಿ ತಾಲೂಕಿನಲ್ಲಿ ಒಂದಾದರೂ ತೋರಿಸ್ರಿ ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗ್ಯದ ಸರ್. ಅವು
ಅಂದ್ರೆ ಹೇಗೆ ನೀವು ಹೇಳ್ತೀರಿ SC ಅಂದ್ರೆ ದಲಿತ ಸಮುದಾಯವನ್ನ ಶಾಸಕರು ಕಡೆಗಣಿಸ್ತದೆ ಅಂತ ಹೇಗೆ ಹೇಳ್ತೀರಿ? ಅದು ಬೇಕಲ್ಲ, ಉದಾಹರಣೆ ಬೇಕಲ್ಲ, ಸಾಕ್ಷಿ ಸಮೇತ.
ಸರ್, ಸಾಕ್ಷಿ ಸಮೇತವಾಗಿ ಹೇಳ್ತೀವ್ರಿ ನಾವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಇಡೀ ಸಿಂದಗಿ ತಾಲೂಕಿನಲ್ಲೇ ಇವತ್ತು ನೋಡಿರಿ ನೀವು. ಆ ಭವನ ಇವತ್ತು ರಮೇಶ್ ಭೂಸನೂರ್ ಅವ್ರು ಮಾಡ್ಯಾರ. ಇಡೀ ತಾಲೂಕಿನ ಹಳ್ಳಿ ಹಳ್ಳಿಗಳಲ್ಲಿ ಹೋರಿ ನೀವು ರೀ, ಅಲ್ಲಿ ಕೂಡ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಭವನ ಅವರು ಇದ್ದುದು ರಮೇಶ್ ಭೂಸನೂರ್ ಅವರ ಶಾಸಕರ ನೇತೃತ್ವದಲ್ಲಿ ಬೋರ್ಡ್ಗಳ ಸಮೇತ ಅವ್ರಿ. ಆದ್ರೆ ಇವ್ರು ಅಶೋಕ್ ಮನಗೂಳಿ ಅವರಾಗಿಂದ ಶಾಸಕರಾಗಿಂದ ಇವ್ರು ಒಂದು ಬೋರ್ಡ್ ಆದ್ರು ಒಂದು ಭವನ ಆದ್ರೂ ಮಾಡೋದು ತೋರಿಸ್ರಿ ಇವ್ರು. ಮತ್ತು ಕನಿಷ್ಠ ಪಕ್ಷ ಆದ್ರೂ ನಾವು SC ಸಮುದಾಯದವರು 1 ಎಕರೆ, 2 ಎಕರೆ, 3 ಎಕರೆ, 4 ಎಕರೆ ಜಮೀನ್ದಾರರು. ಅಂತ ಜಮೀನ್ದಾರಿಗೆ ಒಂದು ಬೋರ್ ಹಾಕಿದ ಉದಾಹರಣೆ ತೋರ್ಸಂತ ಹೇಳ್ರಿ ಇವ್ರಿಗೆ. ಮತ್ತೆ ಇವ್ರು ಹೆಂಗ್ ವಿರೋಧ ಅಲ್ಲ ಅಂತ ಹೇಳ್ತೀರಿ
ಅಂದ್ರೆ ಯಾವ ಯೋಜನೆಯಲ್ಲಿ ಬೋರ್ ಅದು? ಅಂದ್ರೆ ಹೆಂಗ್ ಸರ್ ಅವರು ಯಾವ ಅಂದ್ರೆ ತಾವ್ ಹೇಳ್ತೀರ ಬೋರ್ ಹಾಕ್ತಾ ಅಂದ್ರೆ ಯಾವ ಬೋರ್ ಸರ್ ಅದು?
ಸರ್? ಈಗ
ಬೋರ್ವೆಲ್?
ಸರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಗಮದಿಂದ ಬರ್ತಕ್ಕಂತ SC ST ಸಮುದಾಯಕ್ಕೆ ಬೋರ್ವೆಲ್ ಯೋಜನೆ ಅದ ಸರ್. ಆ ಬೋರ್ವೆಲ್ ಯೋಜನೆ ಹಿಂದ ನಮ್ಮ ಸಾಹೇಬ್ರ ಇದ್ದಾಗ ಏನ್ ಮಾಡ್ತಿದ್ರು, ಹೆಚ್ಚುವರಿ ಮೂಲಕ ಇವತ್ತು ಒಂದು 150ರಿಂದ 100 ಬೋರ್ ಮಾಡಿಸ್ತಿದ್ರು ಸರ್. ಈಗ ತಾಲೂಕದಾಗ ಏನ್ ಹೇಳ್ತಾರ ಸರ್, ಇದಕ್ಕ ಬಜೆಟ್ ಇಲ್ರಿ, ಒಂದೇ ಬೋರ್ ಬಂದದ, ಎರಡು ಬೋರ್ ಬಂದದ, ನೀವು ಹಾಕೋರಿ. 50,000 ಓಡ್ ತಗೊಂಡಾರ ನಮ್ಮ SC ಸಮುದಾಯದಿಂದ. 50,000ಕ್ಕೆ ಎರಡು ಬೋರ ಒಂದು ಬೋರ್ ಹಾಕಿದ್ರೆ ಯಾವ ನ್ಯಾಯ ಸರ್ ಇದು? ಇದು SC ಸಮುದಾಯಕ್ಕೆ ಅನ್ಯಾಯ ಮಾಡ್ಯಾರಲ್ರಿ, ಇದು ಅನ್ಯಾಯ ಕಂಡು ಬರ್ತದಿಲ್ಲ. ಅದಕ್ಕಾಗಿ ಇದು ತೀವ್ರವಾಗಿ ನಾ ಖಂಡಿಸ್ತಾ ಇದ್ದೀನಿ. ಇವತ್ತು ನಮ್ಮ SC ಸಮುದಾಯದ ಸಾಕಷ್ಟು ಇವತ್ತ ಎಷ್ಟೋ ಕುಟುಂಬಗಳು ಇವತ್ತ ಜಮೀನುಗಳಲ್ಲಿ ದುಡ್ದು ತಿನ್ಬೇಕಂತಕ್ಕಂಥ ಸ್ವಾಭಿಮಾನದಿಂದ ಬದುಕ್ಬೇಕಂತಕ್ಕಂಥ ವಿಚಾರ ಇಟ್ಕೊಂಡಾರ. ಇವ್ರು ಬರೇ ಏನ್ ಮಾಡಿಬಿಡ್ಲಾಕತ್ತಾರ ಗೊತ್ತೇನ್ ಸರ, ನಾನು ಸಿಂದಗಿ ಅಭಿವೃದ್ಧಿ ಮಾಡೀನಿ, ಅಲ್ಲಿ ಸೌಂದರ್ಯೀಕರಣ ಮಾಡೀನಿ, ಇಲ್ಲಿ ಸೌಂದರ್ಯೀಕರಣ ಮಾಡೀನಿ ಅಂತಕ್ಕಂಥ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಕೇರಿಯಲ್ಲಿ ಯಾವ ಸೌಂದರ್ಯೀಕರಣ ಆಗಿದೆ? ಇಲ್ಲೇ ಉದಾಹರಣೆ ನಮ್ಮ SC ಓಣಿಯಲ್ಲಿ ಎಲ್ಲಿ ಸಿಂದಗಿ SC ಓಣಿ ಸೌಂದರ್ಯೀಕರಣ ಆಗ್ಯದ್ರಿ?
ಇವತ್ತು ಹಳ್ಳಿಗಳಲ್ಲಿ SC ಓಣಿ ಸೌಂದರ್ಯೀಕರಣ ಆಗ್ಯಾವ? ಎಲ್ಲಿ ಆಗಿಲ್ರಿ. SC ಅವರು ಬದುಕಲಾರ್ದಂತಕ್ಕಂಥ ಸ್ಥಿತಿಯಾಗಿ ಬಿಟ್ಟದು. ಇವತ್ತ ಬೋರ್ವೆಲ್ ಇಲ್ಲ, ಇವತ್ತು ನೇರ ಸಾಲ ಯೋಜನೆ ಇಲ್ಲ, ಉದ್ಯಮಶೀಲತೆ ಯೋಜನೆ ಇಲ್ಲ, LPS ಯೋಜನೆ ಇಲ್ಲ. ಇವತ್ತು ನಮ್ಮ ಸಾಹೇಬ್ರಿದ್ದ ನೇರ ಸಾಲಗಳು ಸಾಕಷ್ಟು ಹೆಚ್ಚುವರಿ ಮೂಲಕ ತಂದು ಇವತ್ತ ಬಡ ದಲಿತ ಕುಟುಂಬಗಳಿಗೆ ಬದುಕಲು ಆಶ್ರಯ ಆಗ್ಯಾರ. ಅಲ್ಲಿ ಎಷ್ಟೋ ಉದ್ಯಮಶೀಲತೆ ಯೋಜನೆಗಳನ್ನ ತಂದು ಇವತ್ತು ದಂಧ ಇವತ್ತ ದುಡ್ಕೊಂತಿಲ್ಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಭೂಸನೂರ್ ಅವರ ಹೆಸರಿನ ಎಷ್ಟೋ ದಲಿತ ಕುಟುಂಬಗಳು ಉದ್ಧಾರ ಆಗ್ಯಾವ. ಇವರು ದಲಿತ ವಿರೋಧಿ ಅಂತಕ್ಕಂಥ ಬಿಜೆಪಿ ಪಟ್ಟ ಕಟ್ಟಿ ಇವತ್ತು ತಾಲೂಕಿನಲ್ಲಿ ಹಾರಿಸಿ ಬಂದಾರ. ಆ ದಲಿತ ವಿರೋಧಿ ಅಂತಕ್ಕಂಥದ್ದು ನಮ್ಮ ಬಿಜೆಪಿ ಸರ್ಕಾರ ಅಲ್ರಿ, ದಲಿತ ವಿರೋಧಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಇವತ್ತ ಯಾವ ಯೋಜನೆ ಇವತ್ತಿದೆ, ಇವತ್ತು ಜಾರಿಗಿದೆ ದಲಿತರಿಗೆ? ದಲಿತರಿಗೆ ಏನು ಮಾಡ್ಯಾರ ಇವ್ರು? ಒಂದು ಉದಾಹರಣೆ ಕೊಡುವಂತ ದಲಿತ ಸಮುದಾಯ ಇವ್ರು ಹಾರಿಸಿ ಬಂದಿದ್ದೆ ದಲಿತ ಸಮುದಾಯಗಳಲ್ಲಿ ಕಾಲಿಟ್ಟಿಲ್ಲ ಇವ್ರು ಶಾಸಕರು. ಇವ್ರಿಗೆ ದಲಿತ ಸಮಸ್ಯೆಗಳು ಹೆಂಗ್ ಇವ್ರಿಗೆ ಇದು ಆತವ್ರಿ ಅಂದ್ರೆ ದಲಿತ ವಿರೋಧಿ ಅಂತಾನೆ ಇವ್ರು. ದಲಿತರ ಇವತ್ತು ಏನ್ ಮಾಡ್ಲಕತ್ತಿದ್ದಾರಪ್ಪ ಅಂದ್ರ ಜೈಕಾರ ಹಾಕ್ಲಕ್ ಬಳಕೆ ಮಾಡ್ಕತ್ತಿದ್ದಾರೆ. ಯಾವಾಗಾದ್ರೂ ಒಂದು ವಿಷಯ ಬಂದ ದಲಿತರಿಗೆ ಮೂಲಕ ಹೋರಾಟ ಮಾಡ್ಲಕತ್ತದು. ದಲಿತರಿಗೆ ಇವತ್ತು ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಇವ್ರು ನೋಡ್ತಾ ಇಲ್ಲ, ದಲಿತರನ್ನು ಬಳಕೆ ಮಾಡ್ಕೊಳಕತ್ತಿದ್ದಾರೆ.
ಯಾವ ರೀತಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ?
ಯಾವ ರೀತಿಯಪ್ಪ ಅಂದ್ರೆ ತಮ್ಮ ಒಂದು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಒಂದಿಷ್ಟು ಏನಾದ್ರೂ ಕಾರ್ಯಕ್ರಮಗಳನ್ನಾಗ್ಲಿ ಅಥವಾ ಯಾವುದೇ ಒಂದು ಸಮಾರಂಭಗಳಲ್ಲಿ ಅಲ್ಲಿ ಜೈಕಾರ ಹಾಕೋದು, ಅಥವಾ ಯಾವುದೇ ಒಂದು ಪ್ರೆಸ್ ಮೀಟಿಂಗ್ ಆಗಲಿ ಏನೇ ಇರಲಿ ಅಲ್ಲಿ ದಲಿತರನ್ನು ಹಿಡ್ಕೊಂಡು ಅಲ್ಲಿ ದಲಿತರ ಮುಖಾಂತರವಾಗಿ ಒಂದು ಯಾವುದಕ್ಕೆ ಒಂದು ಬೋಗಸ್ ಟೀಕೆಗಳನ್ನು ಮಾಡುವಂತಕ್ಕಂಥ ಒಂದು ವಿಚಾರದಲ್ಲಿ ಈ ರೀತಿ ನಮ್ಮನ್ನು ಬಳಕೆ ಮಾಡ್ಕೋತಾ ಇದ್ದಾರೆ. ಮೂಲ ಒಂದು ಬಡತನದಲ್ಲಿರ್ತಕ್ಕಂಥ ದಲಿತರನ್ನು ಇವತ್ತು ಇವರ ನ್ಯಾಯ ಒದಗಿಸಿಕೊಟ್ಟಿರ್ತಕ್ಕಂಥ ಉದಾಹರಣೆಯೂ ಕೂಡ ಒಂದು ಇಲ್ಲ. ಅದಕ್ಕೆ ನಾನು ಮುಂದಿನ ದಿನಮಾನಗಳಲ್ಲಿ ದಲಿತರಿಗೆ ಇದೇ ರೀತಿ ಅನ್ಯಾಯ ಆಗಿದ್ದೇ ಆದರೆ, ದಲಿತರಿಗೆ ಯಾವುದೇ ರೀತಿ ಯೋಜನೆಗಳನ್ನು ಕೊಡದೇ ಹೋದರೆ ನಮ್ಮ ಇಡೀ ತಾಲೂಕಿನ ದಲಿತರ ಮೂಲಕ ಭೀಮ ಗರ್ಜನೆ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ದಲಿತರು ಇವತ್ತು ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ದಲಿತರು ಇವರಿಗೆ ಉತ್ತರ ಕೊಡುವಂತ ಕಾಲ ಬಂದೇ ಬರ್ತದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಅಂದ್ರೆ ಇಲ್ಲಿ ದಲಿತರ ಮತ ಬ್ಯಾಂಕ್ ಅಥವಾ ಅವರನ್ನ ಅಂದ್ರೆ ತಾವು ನೇರವಾಗಿ ಹೇಳ್ತಾ ಇದ್ರಿ ಅಶೋಕ್ ಮನಗೂಳಿ ಅವರು ದಲಿತರನ್ನ ಬಳಸ್ಕೋತಾ ಇದ್ರ ಅಂತ ಹೇಳ್ತಾ ಇದ್ರಿ, ಅದು ಹೌದಾ?
ಹೌದಾ? ಹೌದು ಸರ್, ಖಂಡಿತವಾಗಿ ಬಳಕೆ ಮಾಡ್ತಾ ಇದ್ದಾರೆ. ದಲಿತರ ಯೋಜನೆಗಳನ್ನು ಮಟ್ಟ ಹಾಕಿದ್ದಾರೆ. ದಲಿತರಿಗೆ ಯಾವುದೇ ರೀತಿ ಕೆಲಸ ಇಲ್ಲ ಸರ್. ಈಗ ಎಷ್ಟೋ ದಲಿತ ಕುಟುಂಬಗಳಲ್ಲಿ ಇವತ್ತ ಒಂದು ಕುಟುಂಬಕ್ಕಾದ್ರೂ ಇವರು ಯಾವ್ದಾದ್ರು ಕೆಲಸ ಮಾಡಿದ್ದು ಹೇಳಿ. ನಾ ಕೇಳ್ತಾ ಇರೋದು ಸಾಮಾನ್ಯ ದಲಿತರಿಗೆ ಸಾಮಾನ್ಯವಾಗಿ ಅವ್ರಿಗೆ ಬದುಕ್ಲಕ್ಕ ಆಶ್ರಯ ಆಗ್ತಕ್ಕಂಥ ಯೋಜನೆಗಳನ್ನ ಏನೇ ಹೇಳಿದ್ನಲ್ಲ ಸರ್, ಉದ್ಯಮಶೀಲತೆ ಯೋಜನೆ ಮಾಡ್ಯಾರ, ನೇರ ಸಾಲ ಮಾಡಿ ಕೊಟ್ಟಿದ್ದಾರೆ, ಅಥವಾ ಯಾವ್ದಾದ್ರು ಬೋರ್ವೆಲ್ ಹಾಕಿದ್ದಾರೆ, ಇವೆಲ್ಲಾನು ಸೊನ್ನೆ ಇದೆ ಸರ್. ಅದಕ್ಕಾಗಿ ಹೇಳ್ತಾ ಇರೋದು ಇವರು ದಲಿತ ವಿರೋಧಿ ಶಾಸಕ ಅಂತಕ್ಕಂಥ ಮಾತನ್ನು ಕೂಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ.
ಈ ಮಾತಿಗೆ ಬದ್ರಿದ್ದೀರಿ?
ಈ ಮಾತಿಗೆ ಬದ್ರಿದ್ದೀವಿ ಸರ್. ಅದಕ್ಕೆ
ಸೊ ಇಷ್ಟೆಲ್ಲ ದಲಿತರಿಗೆ ಅನ್ಯಾಯ ಆಗ್ತದೆ ಅಂತ ಹೇಳ್ತಾ ಇದ್ರಿ, ಮತ್ತೆ ತಾವು ಇಷ್ಟೆಲ್ಲ ಇದು ದಲಿತ ಮುಖಂಡರಾದಂತ ಮತ್ತು ಸಂಘಟನೆ ಅವ್ರು ಏನ್ ಮಾಡ್ತಾ ಇದ್ದಾರೆ?
ಸರ, ಏನಾಗಿಬಿಟ್ಟಿದೆಯಪ್ಪ ಅಂದ್ರ ದಲಿತ ಮುಖಂಡರು, ದಲಿತ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವರನ್ನು ಯಾವ ರೀತಿಯಪ್ಪ ಅಂದ್ರೆ ಹೋರಾಟ ಮಾಡಿದಾಗ ನಾವು ನಿಮ್ಮನ್ನು ಬಿಟ್ಟಿದೀವೇನು, ನೀವೇ ಎಲ್ಲ ಇದ್ದಂಗ, ನೀವೇನು ಮಾಡ್ಕೋಬೇಕು ಹೇಳಿ ಬರೇ ಮಾತಿನ ಮೂಲಕವಾಗಿ ಅವ್ರಿಗೆ ಕೇಳುದು. ಆದ್ರ ಇವತ್ತು ಅವ್ರಿಗೆ ಪರಿಪೂರ್ಣವಾಗಿ ದಲಿತ ಸಂಘಟನೆಗಳಿಗಾಗ್ಲಿ, ದಲಿತ ಸಂಘಟನೆಗಳು ಇವತ್ತು ಕಡಖಂಡಿತವಾಗಿ ಇವತ್ತು ನಮ್ಮ ಸರ್ಕಾರ ಇರ್ಲಿ ಅಥವಾ ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಲಿ, ಅನ್ಯಾಯವಾದಾಗ ನಾವು ದಲಿತರು ಹೋರಾಟ ಮಾಡ್ತಕ್ಕಂಥ ಹಕ್ಕಿದೆ, ಬಾಬಾ ಸಾಹೇಬರ ಸಿದ್ಧಾಂತ ಇದೆ. ಅದನ್ನು ಯಾವುದೇ ಪಕ್ಷದಲ್ಲಿರ್ಲಿ ಏನೇ ಇರ್ಲಿ ಆ ಹೋರಾಟಕ್ಕೆ ಎಲ್ಲರೂ ಬದ್ಧರಿದ್ದಾರೆ. ಆದ್ರೆ ಇಲ್ಲಿ ಏನ್ ನಡೆದಿದೆಯಪ್ಪ ಅಂದ್ರೆ ದಲಿತರನ್ನು ಯಾವ ರೀತಿ ಬಳಕೆ ಮಾಡ್ಕೋತಾ ಇದ್ದಾರೆ ಅಂದ್ರೆ ಮುಂದೆ ಇನ್ನ ಟೈಮ್ ಇದೆ ಮಾಡ್ತೀನಿ, ಇನ್ನ ಉದ್ಧಾರ ಮಾಡೋನು, ನಿಮ್ ಬಿಟ್ಟಿದ್ದೀನಿ ಅನ್ನೋ ಅಂತಕ್ಕಂಥ ಒಂದು ಮಾತಿನ ಮೂಲಕ ಒಂದು ಮೋಡಿ ಮಾಡುವಂತಕ್ಕಂಥ ಒಂದು ಕೆಲಸ ನಡೆದಿದೆ ಸರ್.
ಶಾಸಕರು ಹೇಳ್ತಾರೆ, ನಾನು ಸಿಂದಗಿ ಮತಕ್ಷೇತ್ರ ಅಭಿವೃದ್ಧಿಗಾಗಿ ಸುಮಾರು ಹಣವನ್ನ ತಂದಿದ್ದೀನಿ, ಎಲ್ಲಾ ನಿಗಮದಿಂದಲೂ ಮತ್ತು ಎಲ್ಲೆಲ್ಲಿ ಐತಿ ಎಲ್ಲಾ ನಿಗಮದಿಂದನೂ ನಾನು ಹಣ ತರ್ತಾ ಇದ್ದೀನಿ, ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಮತ್ತೆ ಅದನ್ನ ಮಾಡ್ತಾ ಇದ್ದಾರೆ, ಮತ್ತೆ ಅದ್ರ ಬಗ್ಗೆನೂ ಜನನು ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ
ಸರ, ಶಾಸಕರು ಅನುದಾನ ತಂದಿರ್ತಕ್ಕಂಥದ್ದು ಬರೇ ಮಾತಿನಲ್ಲಿದೆ. ಏನಾದರೂ ತಂದು ಮಾಡಿರ್ತಕ್ಕಂಥ ಯೋಜನೆಗಳು ಕಾಗದ ಪತ್ರದಲ್ಲಿ ನಮ್ಗೆ ತೋರ್ಸಲ್ರಿ. ಇವತ್ತು ಪ್ರತಿ ಒಂದು ಹಳ್ಳಿಗೆ ಹೋಗೋನು, ಆ ಹಳ್ಳಿ ಒಳಗೆ ಇಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನು ಭವನ ಮಾಡ್ಯಾರ ನೋಡೋಣ್ರಿ, ಅದು ಏನ ಮಾಡಿದ್ದಿದ್ರು ತೋರ್ಸನ್ರಿ. ಬಾಬು ಜಗಜೀವನ ಭವನಗಳು ಮಾಡ್ಯಾರ, ಅದು ಮಾಡಿ ತೋರ್ಸನ್ರಿ. ಇವತ್ತು ಎಷ್ಟೋ ಶಾಸಕರು ಎಷ್ಟೋ ಹಳ್ಳಿ ಒಳಗೆ ದಲಿತ ಕುಟುಂಬಗಳಿವೆ. ಆ ಕುಟುಂಬಗಳಲ್ಲಿ 2 ಎಕರೆ 4 ಎಕರೆ ಜಮೀನಿದೆ. ಆ ಜಮೀನುಗಳಲ್ಲಿ ಕೂಡ ಏನಾದ್ರು ಬೋರ್ವೆಲ್ ಹಾಕ್ಯಾರ ತೋರ್ಸನ್ರಿ. ಯಾರಿಗೆ ಉದ್ಯಮಿಶೀಲತೆ ಯೋಜನೆ ಮಾಡಿ ಇವತ್ತು ದಂಧ ಮಾಡ್ಲಕತ್ತಾರ ಅಂತವೇನ ಪೂಜೆ ಮಾಡಿದ ಉದಾಹರಣೆಗಳವ ಅವು ಇಲ್ಲಿ. ಇವ್ರ ಬಲ್ಲಿ ಏನಾಗ್ಯದಪ್ಪ ಅಂದ್ರೆ ಬರೇ ಪೂಜೆ ಮಾಡ್ತಕ್ಕಂಥದ್ದು ಟೆಂಡರ್ ಕರಿತಾ ಇರಲ್ಲ ರೀ, ಟೆಂಡರ್ ಕೆಲ್ಸ. ಆ ಟೆಂಡರ್ ಕೆಲ್ಸಗಳ ಪೂಜೆನೆ ನೋಡಿ ನಾವು. ದಲಿತರ ಉದ್ಧಾರ ಪೂಜೆಗಳು, ದಲಿತರ ಯೋಜನೆಗಳು, ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳು ಇನ್ನೂ ನೋಡೇ ಇಲ್ಲ. ಬಾಯಿಲೇ ಹೇಳ್ತಾರೆ ಬಂದವ ಮಾಡ್ತೀನಿ ಹೋಗ್ತೀನಿ ಅಂತ. ಈಗ 2 ವರ್ಷಕ್ಕಾಗದು ಹಿಂಗೆ ಹೇಳ್ಕೊತಾನೆ. ಅದಕ್ಕೆ ಇವತ್ತು ಆಗಿರ್ತಕ್ಕಂಥ ಉದಾಹರಣೆಗಳೆಲ್ಲಿ ಅವ್ರಿ? ಇವೆಲ್ಲ ಜೀರೋ ಸರ್. ನಾವೆಲ್ಲ ಹೋಗಿ ನೋಡಿದಾಗ ಜೀರೋ.
ಈ ಬಗ್ಗೆ ಏನಾದ್ರು ಜನರನ್ನ ಎಚ್ಚರಿಸುವಂತ ಅಥವಾ ಶಾಸಕರನ್ನ ಎಚ್ಚರಿಸ್ತಕ್ಕಂತ ಕೆಲಸ ಏನಾದ್ರು ಮಾಡಿದಿರಿ?
ಸರ, ನಾವು ಸಾಕಷ್ಟು SC TSP ಯೋಜನೆ ಹಣಗಳನ್ನು ದುರ್ಬಳಕೆ ಆಗ್ಲಕತ್ತದ ಅಂತಕ್ಕಂಥದ್ದು ಒಂದು KB ಚಾನಲ್ನಲ್ಲಿ ಬೋರ್ವೆಲ್ಗಳನ್ನು ಮಂಜೂರಾತಿ ಆಗಿತ್ತು ನಮ್ಮ ಶಾಸಕರ ನೇತೃತ್ವದಾಗ. ಆ ಮಂಜೂರಾಗಿರ್ತಕ್ಕಂಥ ಒಂದು 75 ಫಲಾನುಭವಿಗಳನ್ನು ಆ ಬೋರ್ವೆಲ್ ಮಂಜೂರು ಮಾಡಿರ್ತಕ್ಕಂಥ ಫಲಾನುಭವಿಗಳು ನಮ್ಮ ಹತ್ರ ಇದ್ವು. ಆ ಫಲಾನುಭವಿಗಳು ತಗೊಂಡು ನಾವು ಹೋರಾಟನೂ ಮಾಡೀವಿ, ಎಚ್ಚರಿಕೆನೂ ಕೊಟ್ಟಿವಿ. ಆ ಸಂದರ್ಭದಾಗ ಒಂದು ಮಾತು ಹೇಳಿದ್ರು ಸರ, ಏ ನಿಮ್ ಬೋರ್ವೆಲ್ ಏನೂ ಆಗಲ್ಲ, ಪುನಃ ಮಂಜೂರು ಮಾಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವು ಯಾವ ಬೋರ್ವೆಲ್ನು ಮಾಜಿ ಶಾಸಕರ ನೇತೃತ್ವ ಆಗಿರ್ತಕ್ಕಂಥ ಬೋರ್ವೆಲ್ ಮಂಜೂರೇ ಆಗಿಲ್ಲ ಸರ್. ಅವು ಬರೀ ಹೇಳಿ ಸಮಾಧಾನ ಮಾಡಿದ್ರು ಆ ಟೈಮ್ದಾಗ. ಸಾಕಷ್ಟು ಸಲ ನಾವು ಎಚ್ಚರಿಕೆ ಕೊಟ್ಟು ಹೋರಾಟ ಮೂಲಕ ಹೇಳಿವ್ರಿ, ಸಾಕಷ್ಟು ಸಲ ಹೇಳಿ. ಮತ್ತು ಇನ್ನೊಂದು, ಇವ್ರು ಓಟ್ ಕೇಳಕ್ ಹೋದಾಗ ನಿಮ್ SC ಅವ್ರಿಗೆ ಎಲ್ಲಾನು ಮಾಡ್ತೀನಿ ಅಂತ ಹೇಳ್ಯಾರಲ್ಲ ಸರ, ಇವ್ರು ಈಗ ಯಾಕೆ ಮಾಡಲ್ಲ ಯಾರ?
ಅವಾಗ ಎಲ್ಲಾನು ನಿಮ್ಗೆ ಏನ್ ಸವಲತ್ತು ಬೇಕು, ನಿಮ್ಗೆ ಏನ್ ಬೇಕು ಎಲ್ಲಾ ಉದ್ಧಾರ ಮಾಡ್ತೀವಿ ಅಂತ ದಲಿತರು ಓಟ್ ಬಂದಾರ ಸರ್ ಇವ್ರು ತಾಲೂಕ್ದಾಗ. ಎಲ್ಲಾ ದಲಿತರು ಓಟ್ಗಳನ್ನು ಪಡೆದಲ್ಲೇ ಇವ್ರು ಇಷ್ಟು ಹಾರಿಸಿ ಬಂದ್ ಶಾಸಕರಾಗ್ಯಾರ ಸರ್. ಮತ್ತು ದಲಿತರಿಗೆ ಇವತ್ತು ಯಾವ ಯೋಜನೆಗಳಿಲ್ಲ, ಯಾವ ಒಂದ್ ರೂಪಾಯಿ ಅನುದಾನ ಇವತ್ತು ಪೂಜೆ ಮಾಡಿರ್ತಕ್ಕಂಥ ನಮ್ಮ ತಾಲೂಕ್ದಾಗ ಉದಾಹರಣೆ ಇಲ್ಲ. ಮತ್ತೆ ಇದು ಅನ್ಯಾಯನೇ ಅಲ್ಲ ಸರ್, ದಲಿತ ವಿರೋಧಿ ಶಾಸಕನೇ ಇಲ್ಲ. ಖಡಾಖಂಡಿತವಾಗಿ ದಲಿತ ವಿರೋಧಿ ಶಾಸಕರು ಸಾಕಷ್ಟು ಸಲ ಹೋರಾಟನೂ ಮಾಡ್ತೀವಿ ಸರ್. ಅದ್ರ ಬಗ್ಗೆ ಅವ್ರು ಬರೇ ಮಾತನ್ನೇ ಹೇಳ್ಯಾರ ಸರ್, ನಾವು ಮಾಡ್ತೀವಿ ಅಂತ. ಅವು ಫಲಾನುಭವಿಗಳು ಸಮೇತವಾಗಿ ಮನವಿ ಕೊಟ್ಟಿವಿ ಸರ್ ನಾವು. ಆ ಫಲಾನುಭವಿಗಳಿಗೆ ಅವು ಆದಷ್ಟು ಇವ್ರು ರದ್ದೆ ಮಾಡಿದ್ರು ಆ ಬೋರ್ವೆಲ್ ಮಾಡ್ಲಿಲ್ಲ. ಇವ್ರಿಗೆ ಬೋರ್ವೆಲ್ ಮಾಡ್ಲಕ್ಕ ಸರ್ಕಾರದಾಗ ಹಣನೇ ಇಲ್ಲ ಅಂತ ಹೇಳ್ತಾರೆ ಸರ್. ಇವ್ರು ಗ್ಯಾರಂಟಿಗೆ ಹಣ ಕೊಟ್ಟು ನಮಗೆ ಯೋಜನೆಗಳು ಬೋಗಾಸ್ ಯೋಜನೆ ಆಗ್ಬಿಟ್ಟವ್ ಸರ್. ಈಗ ಬರೇ ಹೇಳುದೇನು, ಈಗ ಅಟ್ಟು ಮಂಜೂರು ಮಾಡೀವಿ, ಇಟ್ಟು ಮಂಜೂರು ಮಾಡೀವಿ, ಸದ್ಯ ಆಗ್ತದ ಅಂತ ಹೇಳ್ತಾರ. ಮಂಜೂರು ಮಾಡಿ ಕೆಲಸ ಮಾಡಿದ ಉದಾಹರಣೆ ಎಲ್ಲಿ ಅವ್ರು ಎಲ್ಲಿ ಇಲ್ಲ ಸರ್. ಇವತ್ತ ರೈತರು ದಲಿತರು ಇರ್ತಾರೆ. ರೈತರು ದಲಿತರಿಗೆ ಕೃಷಿ ಆಫೀಸ್ನಲ್ಲಿ ಸಬ್ಸಿಡಿ ಮೂಲಕ ಇವತ್ತು ಪೈಪ್ಗಳು ಅಥವಾ ಯಾವ್ದೋ ಮಿಷಿನರಿ ಇವತ್ತ ಏನೇನೋ ಬಂದಿರ್ತಾವ ಸರ್. ಆ ರೈತರು ಇವತ್ತ ತಾಲೂಕು ಆಫೀಸ್ಗಳಲ್ಲಿ ಇವತ್ತ ಕೃಷಿ ಆಫೀಸ್ ಉದಾಹರಣೆ ತೊಗೊಳಕತ್ತಿ, ಎಲ್ಲಾ ತೋಟಗಾರಿಕೆ ಬತ್ತು ಇವತ್ತು ಏನು ಕೃಷಿ ಆಫೀಸ್ ಇದೆ, ಇವತ್ತು ತಾಲೂಕು ಪಂಚಾಯತಿ, ಇವತ್ತು ಎಲ್ಲಾ ಅಧಿಕಾರಿಗಳು ಇವತ್ತು ಹೋಗಿ ನಾವು ಆಫೀಸ್ನಾಗ ನಮಗೆ ಹಿಂಗ್ರಿ ನಮ್ಮ SC subsidy ಒಳಗ ಒಂದು ಬೋರ್ವೆಲ್ ಇದು ಬಂದದಲ್ರಿ, ಸಿಂಪ್ಲರ್ ಪೈಪ ಅಥವಾ ಒಂದು ಇದು ಎಣ್ಣೆ ಹೊಡಿ ಪಂಪ್ ಬಂದವಲ್ಲ ಸರ್ ಅಂತ ನಾವು ಕೇಳಿದಾಗ ಆ ಅಧಿಕಾರಿಗಳು ಕಡಾ ಖಂಡಿತವಾಗಿ ಏನ್ ಉತ್ತರ ಕೊಡ್ತಾ ಇದಾರಪ್ಪ ಅಂದ್ರ, ಶಾಸಕರ ಲೆಟರ್ ತಂಬರಿ ನಿಮಗ್ ಕೊಡ್ತೀವಿ, ಇಲ್ಲಿಗ್ ನಿಮಗ್ ಕೊಡಲ್ಲ ಅಂತಕ್ಕಂಥ ಹೇಳ್ತಾ ಇದಾರೆ. ಇದು ಏನಾದ್ರು ಕಾನೂನ್ದಾಗಿದೆ ಸರ್? ಬಡವರಿಗೆ ಇವತ್ತ
ಅಂದ್ರೆ ರೈತರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಕೊಡ್ಬೇಕಾದ್ರೆ ಶಾಸಕರ ಲೆಟರ್ ಪ್ಯಾಡ್ ಕೇಳ್ತಾ ಇದ್ದಾರೆ ಅಧಿಕಾರಿಗಳು.
ಅಧಿಕಾರಿಗಳು ಲೆಟರ್ ಕೇಳ್ತಾರ ಸರ್. ಇಲ್ಲ ಇಂಥ ಮಾಡ್ಬೇಕ್ರಿ, ಮತ್ತ ಹಿಂಗ ನಾವು ಬಡವ್ರು ಇದೀವಿ ಅಂತ ನಮಗ್ ಸಿಗ್ಬೇಕಾದಂತ ಸವಲತ್ತು ಇದೆ. ಸಾಮಾನ್ಯ ದಲಿತ ರೈತರು ಹೋಗಿ ಕೇಳಿದಾಗ ಇಂಥ ಮಾತುಗಳನ್ನು ಕೂಡ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್. ಕೃಷಿ ಆಫೀಸ್ನಾಗ ಅಥವಾ ತೋಟಗಾರಿಕೆ ಆಫೀಸ್ ತಗೋರಿ, ಇವತ್ತು ತಾಲೂಕು ಪಂಚಾಯತ್ ತಗೋರಿ ಸರ್. ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕಾ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನಾಗಿದ್ದಾರಪ್ಪ ಅಂದ್ರೆ ಶಾಸಕರ ಗುಲಾಮಗಿರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ದಲಿತರಿಗೆ ಒದಗಿಸ್ಬೇಕಾಗಿರ್ತಕ್ಕಂಥ ಯೋಜನೆಗಳು ಇವತ್ತು ತಾಲೂಕು ಮಟ್ಟದಲ್ಲಿ ಬರ್ತಾವಲ್ಲ ಆಫೀಸ್ನಾಗ ರೀ, ಅಲ್ಲೆಲ್ಲಾ ಶಾಸಕರು ಯಾರಿಗೆ ಶಿಫಾರಸ್ ಮಾಡ್ತಾರ ಮಾತ್ರ ಅಂತವ್ರಿಗೆ ಕೆಲಸ ಆಗ್ತಾ ಇದಾವ. ಇವತ್ತು ಸಾಮಾನ್ಯ ದಲಿತರ ಪರಿಸ್ಥಿತಿ ಏನಾಗ್ಯದ, ಬರೇ ತಿರುಗಾಡೋದು, ಅಲ್ಲಿ ಭೇಟಿ ಕೊಡುದು, ಇದ್ದದ್ದು ಇಟ್ಟು ಖರ್ಚು ಮಾಡ್ಕೊಡುದು, ಮನಿಗೆ ಹೋಗುದು ಆಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಹಿಟ್ಲರ್ ಆಡಳಿತ ಕೂಡ ಈ ಒಂದು ಸಿಂದಗಿಯಲ್ಲಿ ನಡೆದದ ಅಂತದ್ದು ನಾ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ ಸರ್. ಸರ ಇವೆಲ್ಲಾನು ಕೂಡ ಮುಂದಿನ ದಿನಮಾನಗಳಲ್ಲಿ ನಾವು ದಲಿತ ಸಂಘಟನೆಗಳಿಗೂ ಕೂಡ ನಾವು ಮನವರಿಕೆ ಮಾಡ್ತಾ ಇದೀವಿ. ಇವತ್ತು ಎಲ್ಲ ಆಫೀಸ್ಗಳಲ್ಲಿ ಇಂತಹ ಒಂದು ನಡತೆಯನ್ನು ಖಂಡಿಸಿ ಮತ್ತು ನಮ್ಮ SC ಮೋರ್ಚಾದ ಒಟ್ಟ ಮಂಡಲ ವತಿಯಿಂದ ಇದನ್ನು ಖಂಡಿಸಿ ನಾವು ಉಗ್ರವಾದಂತ ಪ್ರತಿಭಟನೆ ಕೂಡ ಮುಂದಿನ ದಿನಮಾನಗಳಲ್ಲಿ ಹಮ್ಮಿಕೊಳ್ತೀವಿ. ಇದು ಕೂಡಲೇ ಸರಿ ಹೋಗ್ಬೇಕು, ಹಿಟ್ಲರ್ ಆಡಳಿತ ಬಿಡ್ಬೇಕು ಅಂತಕ್ಕಂಥದ್ದು ಕೂಡ ನಾ ಈ ಇದ್ರ ಮೂಲಕ ನಾನು ಅವರಿಗೆ ಮನವಿನೂ ಮಾಡ್ಕೋತಾ ಇದ್ದೀನಿ, ಆಗ್ರಹಿಸ್ತಾ ಇದ್ದೀನಿ.
ವೀಕ್ಷಕರೇ, ಶಾಸಕರಾದಂತ ಅಶೋಕ್ ಮನಗೂಳಿಯವರು ಹಿಟ್ಲರ್ ಆಡಳಿತ ಮಾಡ್ತಾ ಇದ್ದಾರೆ. ಈ ಮೂಲಕ ದಲಿತ ವಿರೋಧಿ ತತ್ವಗಳನ್ನ ಇಟ್ಟುಕೊಂಡು ಅವರು ಏನೋ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರು ಯಾರಿಗೆ ಅಂದ್ರೆ ರೈತರಿಗಾಗ್ಲಿ ಅಥವಾ ದಲಿತರಿಗಾಗ್ಲಿ ಸಿಗ್ಬೇಕಾದಂತ ಸವಲತ್ತುಗಳನ್ನ ಅವ್ರು ಅರ್ಜಿ ಹಾಕಿದಾಗ ಅಧಿಕಾರಿಗಳು ಲೆಟರ್ ಪ್ಯಾಡ್ ಕೇಳ್ತಾ ಇದ್ದಾರೆ, ಅಂದ್ರೆ ಶಾಸಕರ ಮೂಲಕ ಲೆಟರ್ ಪ್ಯಾಡ್ ಕೇಳ್ತಾ ಇದ್ದಾರೆ ಅಂತಕ್ಕಂಥ ಒಂದು ಗಂಭೀರವಾದ ಆರೋಪವನ್ನ ಮಾಡ್ತಾರೆ. ನೀವು ನೋಡ್ತಾ ಇದ್ರ ನ್ಯೂಸ್ ಸ್ಪೀಡ್ ಪೋಸ್ಟ್, ನಾನು ಸಂಗಮೇಶ್ ಟಿಗ್ಗಿ. ನಮಸ್ಕಾರ.